Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಮಾರ್ಗಶಿರ ಮಾಸದಲ್ಲಿ ತುಂಬ ವಿಶೇಷತೆ ಇರುತ್ತೆ. ಅಂದರೆ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡುವಂಥ ಒಂದು ತಿಂಗಳಾಗಿರೋದ್ರಿಂದ ಮಾರ್ಗಶಿರ ಮಾಸದಲ್ಲಿ ಶುಕ್ರವಾರದ ದಿನ ಈ ಪಾ ಒಂದು ಪರಿಹಾರವನ್ನು ನಾವು ಮಾಡಿಕೊಂಡಾಗ ನಮಗೆ ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು, ಮಾನವ ಜೀವನದಲ್ಲಿ ಎಲ್ಲ ಕಷ್ಟಗಳನ್ನು ತಡ್ಕೊಳ್ಳೋದಕ್ಕಾಗೋದಿಲ್ಲ. ಒಮ್ಮೆಲೇ ಆ ಕಷ್ಟಗಳು ಬಂದುಬಿಟ್ಟಾಗ ಸಾಕಪ್ಪ ಸಾಕು ಈ ಜೀವನ ಅಂತ ಅಂದ್ಕೊಂಡು ನಾವು ಒಂದೊಂದು ಸಾರಿ ದೇವ್ರನ್ನೇ ಬೈಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಎಷ್ಟೋ ಕೇಳ್ಕೊಳ್ತಾ ಇದ್ದೀವಿ, ಎಷ್ಟು ನಂಬಿದ್ದೀವಿ, ಯಾಕಪ್ಪ ತಂದೆ ನಮಗೆ ಇಷ್ಟೆಲ್ಲ ಪರೀಕ್ಷೆ ಇಡ್ತಾ ಇದೀಯಾ ಅಂತಂದ್ಬಿಟ್ಟು. ಆದರೆ ಆ ತಂದೆ ನಮಗೆ ಪರೀಕ್ಷೆಗಳನ್ನು ಯಾಕೆ ಇಡ್ತಾ ಇರ್ತಾನೆ ಅಂತ ನಮಗೆ ಅಂದರೆ ಆ ಒಂದು ಯೋಚನಾ ಶಕ್ತಿಯನ್ನು ನಾವು ಕಳ್ಕೊಂಡಿರ್ತೀವಿ. ಯಾಕಂದರೆ ಕಷ್ಟಗಳು ಜಾಸ್ತಿ ಆದಾಗ ನಮಗೆ ಅದೆಲ್ಲ ಯೋಚನೆ ಮಾಡೋದಿಲ್ಲ ಸ್ನೇಹಿತರೆ. ಬರುವಂಥ ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಕಷ್ಟಗಳೇನಾದರೂ ಬಂದಾಗ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಈ ಕಷ್ಟಗಳನ್ನು ನೀನು ತಡ್ಕೊಂಡು ನಿನ್ನನ್ನು ನೀನು ಗಟ್ಟಿ ಮಾಡ್ಕೋ ಅಂತ ಸಾಯಿನಾಥರು ನಮಗೆ ತಿಳಿಸುವಂಥದ್ದು ಸ್ನೇಹಿತರೆ. ಒಂದು ಒಳ್ಳೆಯ ಪರಿಹಾರನ ತಿಳಿಸಿರುವಂಥದ್ದು ಸಾಯಿನಾಥರ ಪರಿಹಾರ ಈ ರೀತಿ ಇದೆ. ಇದನ್ನು ನಾವು ಈ ದಿನ ಶುಕ್ರವಾರ ಮಾಡಿಕೊಂಡಾಗ ಎಲ್ಲರ ಮನೆಯಲ್ಲೂ ಆ ತಂದೆಯ ಫೋಟೋ ಅಥವಾ ವಿಗ್ರಹ ಅನ್ನೋದು ಇದ್ದೇ ಇರುತ್ತೆ ಸ್ನೇಹಿತರೆ. ಯಾರು ಈ ನಾಲ್ಕು ಅಥವಾ ಐದು ಅಥವಾ ನೀವು ಇನ್ನಷ್ಟು ಎಂಟು ಈ ಪರಿಹಾರಗಳನ್ನ ಅಂದರೆ ವಾರಗಳು ಮಾಡಿಕೊಂಡಾಗ ನಿಮ್ಮ ಕೋರಿಕೆಗಳು ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ಈಗ ಮಾರ್ಗಶಿರ ಮಾಸ ಆಗಿರೋದ್ರಿಂದ ನೀವು ನಿಮ್ಗೆ ಏನಾದರೂ ಸಂಕಲ್ಪ ಮಾಡಿಕೊಂಡು ಏನಾದರೂ ಮನೆ ಕಟ್ಟೋದಿದೆ ಅಥವಾ ಒಡವೆಗಳು ತಗೊಳ್ಳೋದಿದೆ, ಮದುವೆ ಮಾಡೋದಿದೆ, ಮಕ್ಕಳಿಗೆ ಒಳ್ಳೆಯ ಮ್ಯಾಚಿಂಗ್ ಬರಬೇಕು. ಸುಮಾರು ಸ್ನೇಹಿತರೆ, ಮನುಷ್ಯ ಅಂದ ಮೇಲೆ ಒಂದರ ಮೇಲೆ ಒಂದು ಆಸೆ ಅನ್ನೋದು ಬರ್ತಾನೇ ಇರುತ್ತೆ, ಕೊನೆ ಅನ್ನೋದು ಇರೋದಿಲ್ಲ. ಅದಕ್ಕೆ ಈ ಪರಿಹಾರ ಮಾತ್ರ ನಮಗೆ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥ ಒಂದು ಸುಂದರವಾದ ಶಕ್ತಿದಾಯಕವಾದ ಪರಿಹಾರ. ನಾವು ಸಾಯಿನಾಥರ ಫೋಟೋ ಅಥವಾ ವಿಗ್ರಹ ಇದ್ದರೆ ಆ ತಂದೆಗೆ ತುಂಬ ಇಷ್ಟವಾದ ಕಲ್ಲರ್ ಅಂದರೆ ಅದು ಹಳದಿ ಕಲ್ಲರು. ಹಳದಿ ಬಟ್ಟೆಯನ್ನು ಆ ತಂದೆಗೆ ಅಂತಲೇ ಒಂದು ನೀವು ಇಟ್ಬಿಡಿ ಸ್ನೇಹಿತರೆ. ವಿಗ್ರಹ ಏನಾದರೂ ಇದ್ದರೆ ತಪ್ಪದೆ ಪ್ರತಿನಿತ್ಯ ನಿಮ್ಮ ಕೈಯಲ್ಲಿ ಸಾಧ್ಯವಾದರೆ ಯಾವಾಗ ಪೂಜೆ ಮಾಡ್ತೀರೋ ಆವಾಗಲೆಲ್ಲ ನಿಮಗೆ ಹಾಲಿನ ಅಭಿಷೇಕ ಮಾಡಿ ಸ್ನೇಹಿತರೆ. ಹಾಲಿನ ಅಭಿಷೇಕ ಅಂದರೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಸಮೃದ್ಧಿ ಅನ್ನೋದು ತುಂಬಿ ತುಳುಕಾಡುತ್ತೆ. ನಮಗೆ ಅಂದುಕೊಂಡಿರುವ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಮನೆಯಲ್ಲಿರುವಂಥ ಎಲ್ರಿಗೂ ಆರೋಗ್ಯ ಅನ್ನೋದು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸುಮಾರು ಜನ ಈ ಪರಿಹಾರಗಳನ್ನ ಮಾಡಿಕೊಂಡು ತುಂಬ ಚೆನ್ನಾಗಿ ಒಳ್ಳೆಯ ರಿಸಲ್ಟ್ ಬಂದಿದೆ. ನಮಗೇನಂದರೆ ಏನೂ ಇರಲಿಲ್ಲ, ಮನೆ ಅನ್ನೋದು ನಮ್ಮ ಕನಸಾಗಿತ್ತು. ಆದರೆ ನಮ್ಮ ಹತ್ರ ದುಡ್ಡಿರಲಿಲ್ಲ, ಒಂದು ಸೈಟ್ ಇರಲಿಲ್ಲ ಕಟ್ಟೋದಕ್ಕೂ ಕೂಡ. ಈ ರೀತಿ ಇರಬೇಕಾದ್ರೆ ನಮಗೆ ಅದೊಂದು ದೊಡ್ಡ ಕನಸೇ, ಆದರೆ ಒಂಥರ ಮಿರಾಕಲ್ ಅಂತ ಆಯಿತು. ನಾವು ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಮಾಡಿಕೊಂಡು ಆ ತಂದೆಯನ್ನು ಇಷ್ಟು ವಾರಗಳು ನಾವು ಮಾಡ್ತೀವಿ ತಂದೆ, ದೀಪ ಹಚ್ಚಿ ನಿನಗೆ ಈ ಪರಿಹಾರವನ್ನು ಮಾಡ್ತೀನಿ ಅಂತಂದ್ಬಿಟ್ಟು ಒಂದು ಒಬ್ಬ ತಾಯಿ ಸ್ನೇಹಿತರೆ, ಇದು ನಿಜವಾಗ್ಲೂ ನಡೆದಿರುವಂಥ ಒಂದು ಘಟನೆ ಆಗಿರುತ್ತೆ. ಅವು ಯಾವಾಗಲೂ ಅಷ್ಟೇ ಎಲ್ರಿಗೂ ಆಸೆ ಇರುತ್ತೆ, ಒಂದು ಪುಟ್ಟದಾಗಿ ಮನೆ ಮಾಡ್ಕೊಳ್ಬೇಕು ನಮಗೆ ಆಸೆ ಅಂತಂದ್ಬಿಟ್ಟು. ಏನೂ ಇಲ್ಲ ಆ ತಾಯಿ ಹತ್ರ, ಒಂದು ರೂಪಾಯಿ ಕೂಡ ಇಲ್ಲ. ಆಗ ದುಡಿಬೇಕು, ಆಗ ತಿನ್ನಬೇಕು ಅಂಥವರು ಕೂಡ ಆಸೆ ಪಡಬೇಕಾ ಅಂತ ಸುಮಾರು ಜನ ಅಂದ್ಕೊಳ್ಬಹುದು. ಮನುಷ್ಯ ಅಂದ ಮೇಲೆ ಎಲ್ರಿಗೂ ಆಸೆ ಇರುತ್ತೆ ಸ್ನೇಹಿತರೆ. ಆ ತಾಯಿ, ಅಪ್ಪ ನೀನೇ ನನಗೊಂದು ಗೂಡನ್ನು ನಾನು ಕಟ್ಕೊಳ್ಳೋದಕ್ಕೆ ದಾರಿಯನ್ನು ತೋರಿಸು, ನನ್ನ ಹತ್ರ ಒಂದು ರೂಪಾಯಿ ಇಲ್ಲ, ನನ್ನದು ಅನ್ನೋದು ಒಂದು ಸ್ವಲ್ಪನೂ ಭೂಮಿ ಇಲ್ಲ ತಂದೆ, ನೀನೇನು ಮಾಡ್ತೀಯೋ ಮಾಡು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಸ್ನೇಹಿತರೆ, ಶುಕ್ರವಾರದ ದಿನಗಳಲ್ಲಿ ಆ ತಾಯಿ ಆ ತಂದೆಯ ಫೋಟೋ ಅನ್ನೋದು ಅವ್ರ ಮನೆಯಲ್ಲಿತ್ತು. ಯಾವಾಗಲೂ ಆ ತಾಯಿ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಆ ತಾಯಿ ಪೂಜೆ ಮಾಡ್ಕೊಳ್ತಾ, ಅಂದರೆ ಶ್ರದ್ಧಾ ಭಕ್ತಿ ನಂಬಿಕೆ ಅನ್ನೋದು ಇತ್ತು. ಇಪ್ಪತ್ತೊಂದು ಏಲಕ್ಕಿಯನ್ನು ತಗೊಂಡು ಆ ತಾಯಿ ಹಾರ ಮಾಡ್ತಾಯಿದ್ಲು ಸ್ನೇಹಿತರೆ. ಹಾರ ಮಾಡೋದು ಯಾವ ಥರ ಅಂದರೆ, ನಾವು ಒಂದು ಸುಮ್ಮನೆ ಒಂದು ಬಟ್ಲಲ್ಲಿ ಆ ಇಪ್ಪತ್ತೊಂದು ಏಲಕ್ಕಿಯನ್ನು ಸ್ವಲ್ಪ ಅರಿಶಿಣದ ನೀರು ಹಾಕ್ಬಿಟ್ಟು ಅದರಲ್ಲಿ ಹಾಕಿ ಒಂದು ಐದಾರು ಸೆಕೆಂಡು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿಬಿಟ್ಟು ತೆಗೆದು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಸೂಜಿ ದಾರವನ್ನು ತಗೊಂಡು ಪೋಣಿಸ್ಬೇಕಾಗುತ್ತೆ. ಈ ಅರಿಶಿಣದ ನೀರು ಯಾಕೆ ಅಂದರೆ ಸ್ವಲ್ಪ ಸಾಫ್ಟ್ ಆಗುತ್ತೆ ಒಂದು ಇಲಾಚಿ, ಅದನ್ನು ಪೋಣಿಸೋದಕ್ಕೆ ನಮಗೆ ತುಂಬ ಈಸಿ ಆಗುತ್ತೆ. ನೀವು ಹಳದಿ ದಾರ ಅಥವಾ ಹಳದಿ ದಾರ ಇಲ್ಲ ಅಂದರೆ ವೈಟ್ ದಾರನೇ ತಗೊಂಡು ಅದಕ್ಕೆ ಅರಿಶಿಣ ಹಚ್ಚಿಬಿಟ್ಟು ಪೋಣಿಸ್ಬಿಡಿ. ಹಾರ ಥರ ಇಪ್ಪತ್ತೊಂದು ಏಲಕ್ಕಿಯನ್ನು ತಗೊಂಡು ನೀವು ಪೋಣಿಸ್ಬಿಟ್ಟು ಏನು ಮಾಡಬೇಕು ಅಂದರೆ ಅದನ್ನು ಕಟ್ಟಿಬಿಟ್ಟು ಆ ತಂದೆಯ ಫೋಟೋಕ್ಕೆ ಹಾಕಬೇಕು. ಗಂಧ, ಅರಿಶಿಣ, ಈ ಕುಂಕುಮ ಎಲ್ಲನೂ ಇಟ್ಟು ಅಲಂಕಾರ ಮಾಡಿಕೊಂಡು, ಹೂವುಗಳು ಅನ್ನೋದು ಹಳದಿ ಕಲರಲ್ಲಿದ್ದರೆ ತುಂಬ ಚೆನ್ನಾಗಿ ಆ ತಂದೆಗೆ ಇಷ್ಟ. ಇದನ್ನೇ ಇಡಬೇಕು ಅಂತ ಏನೂ ಇಲ್ಲ. ನೈವೇದ್ಯಕ್ಕೆ ಅಂತಂದ್ಬಿಟ್ಟು ನೀವು ಏನಾದರೂ ಇಡಬಹುದು ಸ್ನೇಹಿತರೆ. ತಪ್ಪದೆ ನೋಡಿ, ನೀವು ಸಾಯಿನಾಥರನ್ನು ಯಾವ ದಿನ ಪೂಜೆ ಮಾಡ್ತೀರೋ ಆ ದಿನದಲ್ಲಿ ಎಲ್ಲಾದರೂ ಅಷ್ಟೇ, ನಾಯಿ, ಹಸು, ಪಕ್ಷಿ, ಪ್ರಾಣಿ ಯಾವುದೇ ಆಗಿರಬಹುದು, ಏನು ಈ ಇಷ್ಟರಲ್ಲೂ ಯಾವುದು ಸಿಕ್ಕಿದ್ರೆ ಅವುಗಳಿಗೆ ನಿಮಗೆ ಏನು ಸಾಧ್ಯ ಆಗುತ್ತೋ ಅದನ್ನು ನೀವು ಕೊಡ್ತಾ ಬಂದಾಗ ಬೆಟ್ಟದಷ್ಟು ಇರುವ ಸಮಸ್ಯೆಗಳು ಕೂಡ ಕರ್ಪೂರದ ರೀತಿಯಲ್ಲೇ ಕರಗೋಗುತ್ತೆ. ಆ ತಂದೆ ಹೇಳಿರುವಂಥದ್ದು ಅದನ್ನು.
ಮಾಡಿಕೊಂಡಾಗ ನಮಗೂ ಕೂಡ ತುಂಬ ಚೆನ್ನಾಗಾಗುತ್ತೆ. ಈ ಪರಿಹಾರ ಬಂದು ಅಂದರೆ ಏಲಕ್ಕಿಯನ್ನು ನೀವು ಹಾರ ಹಾಕಿಬಿಟ್ಟು ಸಂಕಲ್ಪ ಮಾಡ್ಕೊಳ್ಬೇಕಾಗುತ್ತೆ. ಇಪ್ಪತ್ತೊಂದು ಇಲಾಚಿ ಹಾಕಿರ್ತೀವಲ್ವ, ಅದು ಹಾರ ತುಂಬ ಶಕ್ತಿದಾಯಕವಾಗಿರುತ್ತೆ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ತುಂಬ ಕಾಡ್ತಾ ಇದೆ. ಎಷ್ಟೋ ಜನ ಹೇಳ್ತಾ ಇರ್ತಾರೆ, ಏನು ದುಡಿತಾ ಇದ್ದಾರೆ ದುಡಿತಾ ಇದ್ದಾರೆ, ಆದ್ರೂ ಅವ್ರಿಗೇನೋ ದರಿದ್ರ ಅಪ್ಪ ಹೆಂಗಿದ್ದಾರೆ ಅಂತಂದ್ಬಿಟ್ಟು ಮಾತಾಡ್ಕೊಳ್ತಾರೆ ನೋಡಿ. ಹೌದು, ನಮಗೆ ಕೈಗೆ ಬಂದಿದ್ದು ಬಾಯಿಗೆ ಬರೋದೇ ಇಲ್ಲ ಅಂತ ಅಂದ್ಕೊಳ್ತೀವಿ ನೋಡಿ. ಆ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಸ್ನೇಹಿತರೆ, ನೀವು ತಪ್ಪದೇ ಈ ಪರಿಹಾರನ ಮಾಡ್ಕೊಳ್ಳಿ. ಅಥವಾ ನಮ್ಮ ಮನೆಯಲ್ಲಿ ಫೋಟೋ ವಿಗ್ರಹ ಆ ಥರ ಏನೂ ಇಲ್ಲ ಅಕ್ಕ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅಂತ ಏನಾದರೂ ಅಂದರೆ ಸೇಮ್ ನೀವೊಂದು ಹಳಿ ಹಳದಿ ಬಟ್ಟೆಯನ್ನು ತಗೊಳ್ಳಿ, ಇಲ್ಲಾಂದರೆ ಬಿಳಿ ಬಟ್ಟೆನ ಅರಿಶಿಣದ ನೀರಲ್ಲಿ ಡಿಪ್ ಮಾಡಿ ಒಣಗಿಸ್ಬಿಟ್ಟು ತಗೊಂಡು ಆ ಅರಿಶಿಣದ ಬಟ್ಟೆಯಲ್ಲಿ ನೀವು ಇಪ್ಪತ್ತೊಂದು ಏಲಕ್ಕಿಯನ್ನು ಹಾಕಬೇಕಾಗುತ್ತೆ. ಹಾರ ಮಾಡಿದ್ರೆ ಇಪ್ಪತ್ತೊಂದು ಏಲಕ್ಕಿಯನ್ನು ಹಾರ ಮಾಡಿ ಹಾಕಿ, ಇಲ್ಲ ಆ ಥರ ಅಂದರೆ ನೀವು ಬಟ್ಟೆಯಲ್ಲಿ ಹಾಕಬೇಕು ಅಂದರೆ ಒಂದು ರೂಪಾಯಿ ಕಾಯಿನ್ ಹಾಕಿಬಿಟ್ಟು ನೀವು ಇಪ್ಪತ್ತೊಂದು ಏಲಕ್ಕಿಯನ್ನು ಹಾಕಿ ಸ್ವಲ್ಪ ಅರಿಶಿನ ಕುಂಕುಮ ಗಂಧ ಹಾಕಿ ಗಂಟನ್ನು ಕಟ್ಟಿ ಗಂಟನ್ನು ಕಟ್ಟಿ ಕೇಳ್ಕೊಳ್ಬೇಕಾಗುತ್ತೆ. ದೇವ್ರ ಮನೆಯಲ್ಲೇ ಇಡಿ, ಏಕೆಂದರೆ ಎಲ್ಲ ದೇವರು ಒಂದೇ ಸ್ನೇಹಿತರೆ. ನಿಮ್ಮ ಇಷ್ಟ ದೇವರನ್ನು ಕೇಳ್ಕೊಳ್ತಾ, ತಂದೆ ಸಾಯಿನಾಥ ನೀವು ನಮಗೆ ಒಂದು ದಾರಿಯನ್ನು ತೋರಿಸಿ, ಈಗ ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ ಅಥವಾ ಪ್ರಾಪರ್ಟಿ ತಗೊಳ್ಬೇಕು ಅಂದ್ಕೊಂಡಿದ್ದೀವಿ, ನಮ್ಮ ಮಕ್ಕಳಿಗೆ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, ಏನು ನಿಮ್ಮ ಆಸೆ ಇರುತ್ತೆ ನೋಡಿ ಸ್ನೇಹಿತರೆ, ಅದನ್ನು ಕೇಳಿಕೊಂಡು ನಾವು ಇಷ್ಟು ವಾರ ಈ ರೀತಿ ಮಾಡ್ತೀವಿ ತಂದೆ ಅಂತ ಸಂಕಲ್ಪ ಮಾಡಿಕೊಂಡು ಆ ಗಂಟನ್ನು ಕಟ್ಟಿ ದೇವ್ರ ಮನೆಯಲ್ಲಿ ಇಟ್ಬಿಡಿ. ಆಮೇಲೆ ನೀವೇನು ಮಾಡಬೇಕು ಅಂದರೆ, ಎಲ್ಲಿ ನೀವು ಸಾಯಿನಾಥರ ಹತ್ತಿರದಲ್ಲೇ ದೇವಸ್ಥಾನಗಳು ಇದ್ದರೆ ಆ ದೇವಸ್ಥಾನಕ್ಕೆ ನೀವು ಇದನ್ನು ಹೋಗಿ ಉಂಡಿನಲ್ಲಿ ಹಾಕಬಹುದು. ಅಥವಾ ನಮಗೆ ದೇವಸ್ಥಾನಗಳು ಹತ್ತಿರದಲ್ಲಿ ಇಲ್ಲ ಅಕ್ಕ, ನಾವು ಏನು ಮಾಡಬೇಕು ಅಂತ ಏನಾದರೂ ಇದ್ದರೆ ನೀವು ಅದನ್ನು ನಿಮಗೆ ಯಾವ ದಿನ ಸಾಧ್ಯ ಆಗುತ್ತೋ ಅದನ್ನು ನೀರಲ್ಲಿ ತಗೊಂಡೋಗಿ, ಅಂದರೆ ಆ ಒಂದು ರೂಪಾಯಿ ಕಾಯಿನನ್ನು ತಗೊಂಡು ಯಾರಿಗಾದರೂ ದಾನ ಮಾಡಿ ಸ್ನೇಹಿತರೆ. ದಾನ ಮಾಡಿಬಿಟ್ಟು ಆ ಇಲಾಚಿಯನ್ನು ನೀವು ಬಟ್ಟೆ ಸಮೇತ ತಗೊಂಡೋಗಿ ನೀರಲ್ಲಿ ಬಿಡಿ. ಆಗ ನಿಮ್ಮ ಕೋರಿಕೆಗಳು ಬೇಗ ನೆರವೇರುತ್ತೆ. ಸಾಧ್ಯವಾದರೆ ನೀವು ಒಂದು ಐದು ಅಥವಾ ಒಂಬತ್ತು ವಾರಗಳು ಮಾಡಿಕೊಂಡು ನೋಡಿ. ಏಕೆಂದರೆ ನಮಗೆ ಒಂದು ಸಂಕಲ್ಪ ಅಂತ ಕೇಳ್ಕೊಂಡಾಗ ಇಷ್ಟು ವಾರಗಳು ಅಂತ ಮಾಡಿದಾಗ ಅಷ್ಟರ ಒಳಗಡೆನೆ ನಿಮಗೊಂದು ದಾರಿ ತೋರಿಸಿದ್ರೆ ನೀವೇನು ಅಂದ್ಕೊಂಡಿರ್ತೀರೋ ಆ ಅಷ್ಟು ವಾರಗಳನ್ನ ಕಂಪ್ಲೀಟಾಗಿ ಮುಗಿಸಿ. ಆಗ ಸಾಯಿನಾಥರ ಅನುಗ್ರಹ ಸದಾ ನಮ್ಮೆಲ್ಲರ ಮೇಲೂ ಇರುತ್ತೆ ಸ್ನೇಹಿತರೆ. ಈ ಸುಲಭ ವಿಧಾನವನ್ನು ನೀವು ಫಾಲೋ ಮಾಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.